ನಾನು ಯಾಕೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ನೋ ಅದು ನಮ್ಮ ಬ್ರದರ್ ಒಬ್ಬರು ಮನೋಣ ಇದ್ದಿದ್ದು ಕಾಯ್ತು ಇವತ್ತು ಕ್ರೆಡಿಟ್ ಕೊಡ್ಸವ್ರೆ. ನಮ್ಮ ಬಾಸ್ ಇರೋದಕ್ಕೆ ತುಂಬ ಉಪಕಾರ ಆಗ್ತೈತೆ. ಹತ್ತೊಂಬತ್ತು ಸಾವಿರ ಆಗೈತೆ. ನಮಸ್ಕಾರ ಗುರು, ಇವತ್ತಿನ ಪಯಣ ಚನ್ನಪಟ್ಟಣ ಕಡೆಗೆ. ಚನ್ನಪಟ್ಟಣಗೆ ಯಾಕಪ್ಪ ಅಂತಂದರೆ ಟ್ರಿಪ್ಪಲ್ಲ, ಕೆಲಸದ ಮೇಲೆ ಒಂದು ತುಂಬ ವರ್ಷದ್ದು ಒಂದು ಚಿಕ್ಕ ಕನಸು. ಒಂದು ಚಿಕ್ಕ ಕನಸು ಅನ್ನೋದಕ್ಕಿಂತ ನನ್ನ ಜೀವನದಲ್ಲ ದೊಡ್ಡ ಕನಸು, ಅದು ನನಸಾಗೈತೆ. ಹೋಗೋದು ನಿಮಗೂ ಆ ಕನಸನ್ನ ಮೀಟ್ ಮಾಡಿಸ್ತೀನಿ. ನಾನು ಯಾಕೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ನೋ ಅದಕ್ಕೋಸ್ಕರನೇ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ನಾನು ಡೈಲಿ ಬ್ಲಾಗ್ಸ್ ಮಾಡೋಣ, ಅಪ್ಲೋಡ್ ಮಾಡೋಣ ಎಲ್ಲ ಥರ ಅದೇ ಥರ ಅಂತ. ಈಗ ಅದು ಆಗಿರಲಿಲ್ಲ, ಅದು ಕೈಗೆ ಎತ್ಕೊಂತ ಇರಲಿಲ್ಲ ಕೆಲಸ ನನಗೆ. ಈಗ ಎತ್ಕೊಂಡೈತೆ. ಇನ್ನೇನಿದ್ರು ನನ್ನ ಜೀವನದಲ್ಲಿ ನಾನು ನನ್ನ ಕನಸು ಅಷ್ಟೇ. ನಾನು ಡೈಲಿ ವ್ಲಾಗ್ ಇನ್ಸ್ಟಾಗ್ರಾಮಲ್ಲೂ ಮಾಡ್ತಾಯಿರ್ತೀನಿ, ಯೂಟ್ಯೂಬ್ಗೂ ಹಾಕ್ತಾಯಿರ್ತೀನಿ. ಸಪೋರ್ಟ್ ಮಾಡಿ. ಎರಡು ಮೂರು ವೀಡಿಯೋದಲ್ಲೂ ನಾನು ಕೇಳಿಲ್ಲ ಸಪೋರ್ಟ್ ಮಾಡಿ ಅಂತ, ಈ ವಿಡಿಯೋದಲ್ಲಿ ಕೇಳ್ಕೊತ ಇದ್ದೀನಿ, ಸಪೋರ್ಟ್ ಮಾಡಿ. ಇನ್ನು ಮೇಲೆ ನಿಮ್ಮ ಸಪೋರ್ಟು ತುಂಬ ಬೇಕು ಅಷ್ಟೇ. ಗುರು, ಈ ಗಣೇಶನೂ ಅಷ್ಟೇ, ಆಗಲೇ ತುಂಬ ವರ್ಷದಿಂದ ನನ್ನ ಜೊತೆನೇ ಇದೆ. ಈಗ ತೊಗೊತೀನಿ, ಇನ್ನು ಮುಂದೆ ನನ್ನ ಜೊತೆನೇ ಇರಲಿ. ಈ ಕೆಲಸಕ್ಕೂ ತುಂಬ ಬೇಕು ಇವನು, ನನ್ನ ಸ್ಟ್ರೆಂತು. ಗುರು, ರಾಮನಗರ ಹತ್ರ ಹೆವಿ ಚಳಿ ಹೊಡಿತೈತೆ ಅಂತ ಮುಂದೆ ಒಂದು ಟೀ ಹಾಕ್ಕೊಂಡು ಹೋಗ್ಬಿಡೋಣ ಅಂತ ಹೋಯ್ತಾ ಇದ್ದೀವಿ. ಹೆವಿ ಚಳಿ ಹೊಡಿತೈತೆ ಆದ್ರೂ. ಗುರು, ಚನ್ನಪಟ್ಟಣ ಚನ್ನಪಟ್ಟಣ ಇನ್ನೇನಿದ್ರು ಇದು ನಾನು ನನ್ನ ಕನಸು ಅಷ್ಟೇ. ಇದೇ ನನ್ನ ಕನಸು. ಇದ್ರ ಜೊತೆನೇ ಇನ್ಮೇಲೆ ಡೈಲಿ ಬ್ಲಾಗ್ ಮಾಡ್ತೀನಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಮೂರು ವರ್ಷದ ಕನಸು ಅನ್ಕೊಬೋದು, ಇನ್ನೂ ಜಾಸ್ತಿನೇ ಐತೆ. ನಾನು ಯಾವಾಗ ಈ ವಿದ್ಯೆ ಕಲ್ತ್ನೋ ಅವಾಗಿಂದನೇ ಒಂದು ಗಾಡಿ ಹಾಕ್ಬೇಕು ಅಂತ ಹೆವಿ ಆಸೆ ಇತ್ತು. ಈಗ ಆಲ್ರೆಡಿ ಒಂದು ಗಾಡಿ ಐತೆ, ಅದು ನಮ್ಮ ಅಪ್ಪ ರನ್ ಮಾಡ್ತವ್ರೆ. ಆದರೂ ನನಗೆ ಅಂತ ಒಂದು ಗಾಡಿ ಬೇಕಲ್ವಾ, ನಾನು ಓಡ್ಸೋಕ್ಕೆ ಅಂತ ಒಂದು ಬೇಕಲ್ವಾ, ಅದಕ್ಕೇ ಇದು ಸ್ವಲ್ಪ ಟಿಂಕರಿಂಗ್ ಕೆಲಸ ಜಾಸ್ತಿ ಐತೆ. ಇವತ್ತು ತಗೊಂಡೋಗಿ ಅಬ್ರೀಸಿಂಗು, ಆಯಿಲ್ ಚೇಂಜು ಎಲ್ಲ ಮಾಡಿಸ್ಕೋಬೇಕು. ಟಿಂಕರಿಂಗ್ ಕೆಲಸ ಸ್ವಲ್ಪ ಜಾಸ್ತಿ ಐತೆ. ಅಲ್ಲಿ ಏನು ಕಾಣಿಸ್ತೈತೋ ಅಲ್ಲಿ ನನ್ನ ಬ್ಲಾಗ್ದು ನೇಮ್ ಹಾಕ್ತೀನಿ. ಎಲ್ಲ ಅಭಿಮಾನಿಗಳು ರೋಡಲ್ಲಿ ಸಿಕ್ತಾಗೆಲ್ಲ ನಿಲ್ಲಿಸ್ಬಿಟ್ಟು ಮಾತಾಡ್ಸ್ತಾ ಇರಬೇಕು. ಆ ಲೆವೆಲ್ಗೆ ಬೆಳಿಬೇಕು ಅಂತ ಆಸೆ, ಬೆಳೆಯೋಣ. ಇನ್ನೇನಿದ್ರು ಗುರು, ಬೆಳಗ್ಗೆನ ಉಪಹಾರ ಇಡ್ಲಿ ಎರಡು ವಡೆ ತಿನ್ಕೊಂಡು, ಆ ಫ್ರೈಸ್ ತಿನ್ಕೊಂಡು ಗಾಡಿ ಅಲ್ಲಿ ನಿಂತೈತೆ. ಅಷ್ಟೊತ್ತಲ್ಲಿ ನಾಷ್ಟ ಗೀಷ್ಟ ಮಾಡಿಕೊಂಡು ಆರಾಮಾಗಿ ಹಳೆ ಓನರ್ ಬರೋ ಅಷ್ಟರಲ್ಲಿ ನಾಷ್ಟ ಗೀಷ್ಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ. ನಾಷ್ಟ ಮಾಡ್ಕೊಂಡು ಹೋಗೋಣ ಅಷ್ಟೇ.
ಫೈನಲಿ ಗಾಡಿ ಕೈಗೆ ಎತ್ಕೊಂಡಾಯ್ತು. ಏನಿದ್ರು ಹಬ್ರೀಸಿಂಗು ಆಯಿಲ್ ಚೇಂಜ್ಗೆಲ್ಲ ಬಿಟ್ಬಿಟ್ಟು ಡೈರೆಕ್ಟ್ ಮೂವ್ಮೆಂಟ್ ಮಾಡ್ತಾ ಇರೋದೆ. ಈಗ ಡೈರೆಕ್ಟ್ ಗ್ಯಾರೇಜ್ ತಗೋಗ್ಬಿಡ್ತೀನಿ, ಗ್ಯಾರೇಜಲ್ಲಿ ಸಿಗೋಣ ಬನ್ನಿ, ಬಾಯ್. ಗುರು ಯಾಕೋ ಡೀಸೆಲು ಸ್ವಲ್ಪ ಏರ್ ತಗೋತಾ ಇರಂಗಿತ್ತು, ಅದಕ್ಕೆ ಒಂದೂವರೆ ಸಾವಿರ ಡೀಸೆಲ್ ಹಾಕ್ಸ್ಬಿಟ್ಟೆ. ಯಾಕಂದ್ರೆ ಗಾಡಿ ಇರಲಿ, ಗಾಡೀಲಿ ಇದ್ರೆ ಏನಾಗಲ್ಲ. ಯಾಕೋ ಒಂಥರ ಏರ್ ತಗೊಳ್ಳೋ ಮೂವ್ಮೆಂಟ್ ಥರ ಫೀಲ್ ಆಯ್ತಾಯ್ತು, ಅದಕ್ಕೆ ಹಾಕ್ಸಿದ್ದೀನಿ. ಇನ್ನು ಏನಿದ್ರು ಗ್ಯಾರೇಜ್ ಬಿಟ್ಬಿಟ್ಟು ಗಾಡಿ ನೀಟಾಗಿ ರೆಡಿ ಮಾಡಿಸ್ಬಿಡ್ಬೇಕಷ್ಟೇ. ಇವತ್ತು ಆಯಿಲ್ ಚೇಂಜು ಗ್ರೀಸಿಂಗ್ ಮುಗಿಸ್ಬಿಡ್ಬೇಕು ಇವತ್ತು. ಸ್ವಲ್ಪ ಬ್ರೇಕು ಯಾಕೋ ಸ್ವಲ್ಪ ಹಾಡೈತೆ, ಆಲ್ಮೋಸ್ಟ್ ಹಿಡಿತಾ ಇಲ್ಲ ಅಷ್ಟಾಗಿ. ಬ್ರೇಕು ಸ್ವಲ್ಪ ಚೆಕ್ ಮಾಡಿಸ್ಬಿಡೋಣ. ಗ್ಯಾರೇಜ್ ಹತ್ರನೂ ಬಂದಾಯಿತು. ಸ್ವಲ್ಪ ರನ್ನಿಂಗಲ್ಲೇ ಬಿಟ್ಟಿದ್ದೀನಿ ಅವತ್ತಿಂದ ನಿಂತು, ಬ್ಯಾಟ್ರಿ ಸ್ವಲ್ಪ ಡೌನ್ ಆಗಿರ್ತದೆ. ಇನ್ನೇನಿದ್ರು ಆಯಿಲ್ ಚೇಂಜು ಸ್ವಲ್ಪ ಬ್ರೀಸಿಂಗ್ ಎಲ್ಲ ನೋಡಿಕೊಂಡು ಬ್ರೇಕ್ ಗೀಕೆಲ್ಲ ನೋಡಿಕೊಂಡು ಇವತ್ತೇನಿದ್ರು ಗಾಡಿ ಕೆಲಸ ಮುಗಿಸ್ಕೋಬೇಕು. ಆಗಲೇ ಗಾಡಿ ತೊಗೊಂಡ್ಮೇಲೆ ಹದಿನೈದು ದಿವಸ ನಿಂತದ್ದು ಗಾಡಿ ಎಲ್ಲ ಫುಲ್ ಇವತ್ತು ಎ ಟು ಸೆಟ್ ಕೆಲಸ ಮಾಡಿಸ್ಕೊಂಡು ಸ್ವಲ್ಪ ಟಿಂಕರಿಂಗ್ ಕೆಲಸ ಐತೆ. ಮೇಯ್ನ್ ಟಿಂಕರಿಂಗ್ ಕೆಲಸ ಗಾಡಿದು ನೋಡ್ತಾ ಇರೋದು ಕಲರು ಎಲ್ಲ ನೀಟಾಗಿ ಪೇಂಟ್ ಮಾಡಿಸ್ಬಿಟ್ಟು ಸ್ವಲ್ಪ ನೀಟಾಗಿ ರೆಡಿ ಮಾಡಿಸ್ಕೊಂಡು ಹೋಯ್ತಾ ಇರೋದೆ, ವ್ಲಾಗ್ ಮಾಡ್ತಾ ಇರೋದೆ, ಯೂಟ್ಯೂಬಿಗೆ ಬಿಡ್ತಾ ಇರೋದೆ. ನೀವೆಲ್ಲ ಸಪೋರ್ಟ್ ಮಾಡ್ತಾ ಇರಬೇಕು ಅವಾಗ ಅವಾಗ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಲೇಬೇಕು ಪ್ಲೀಸ್. ನಮ್ಮ ಬಾಸ್ ಇರೋದಕ್ಕೆ ತುಂಬ ಉಪಕಾರ ಆಗ್ತೈತೆ, ಬಂದು ಹೆಲ್ಪ್ ಮಾಡ್ತಾವ್ರೆ, ತುಂಬ ಹೆಲ್ಪ್ ಮಾಡ್ತಾವ್ರೆ. ಹೆಂಗೋ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಸುತ್ತಾ ಇದ್ದ ಬೈಕಲ್ಲಿ, ನಮ್ಮ ಬಾಸ್ ಬಂದು ಹೆಲ್ಪ್ ಮಾಡ್ತಾವ್ರೆ. ಅಪ್ಪ ಮನೆ ಹತ್ರ ಬಂದೆ, ನೋಡ್ತಾ ಇರ್ಬೋದು ಹತ್ತತ್ರ ಒಂದು ಎರಡೂವರೆ ವರ್ಷ ಮೂರು ವರ್ಷ ಆಗಿತ್ತು ಈ ಪಾಟಿ ನಾನು ಕೆಲಸ ಮಾಡಿ. ಕೈ ನೋಡ್ಬೋದು, ಕಾಲು ನೋಡ್ಬೋದು, ಯಪ್ಪ ದೇವ್ರೇ, ಎರಡೂವರೆ ಮೂರು ವರ್ಷ ಮೇಲಾಗಿತ್ತು ನಾನು ಈ ಥರ ಎಲ್ಲ ಕೆಲಸ ಮಾಡಿ. ಅಪ್ಪ ಈ ಬಿಸಿಲಿಗೂ ಅದಕ್ಕೂ ಪ್ಯಾಂಟ್ ಹಾಕಕ್ಕೈತಲ್ಲ, ಅದಕ್ಕೆ ಚಡ್ಡಿ ಹಾಕಿ ಹೋಗೋಣ ಅಂತ ಬಂದೆ ಮನೆಗೆ. ಬನ್ನಿ, ಎರಡು ಸೈಡು ಅಬ್ರೀಸಿಂಗ್ ಮುಗೀತು. ಈ ಬಿಸಿಲಿಗೆ ಬಿಸಿಲು ತಡೆಯೋಕ್ಕಾಗಲ್ಲ ಅಂತ ಒಂದು ಟೂ ಲೀಟ್ರ್ ಸ್ಪ್ರೈಟು ಕೂಡ ತಂದೆ. ಇನ್ನೇನಿದ್ರು ಡ್ರಮ್ನ ಫೇಸಿಂಗ್ ಕೊಟ್ಟಿದ್ದೀನಿ, ಫೇಸಿಂಗ್ ತಂದ್ಬಿಟ್ಟು ಫಿಟ್ ಮಾಡಿಬಿಟ್ಟು ಲೈನರ್ ಹೊಡಿತಾವ್ರೆ. ಲೈನರ್ ಎಲ್ಲ ಫಿಟ್ ಮಾಡಿಬಿಟ್ಟು ಬ್ಯಾಕ್ ಟೈರ್ನ ಫಿಟ್ ಮಾಡ್ತಾ ಇರೋದು ಅಷ್ಟೇ ಎರಡು ಸೈಡುವೆ. ಗುರು ಬ್ಯಾಕ್ ವೀಲೆಲ್ಲ ಮುಗೀತು. ಗಾಡಿ ತೊಗೊಂಬರೋದು ದೊಡ್ಡ ವಿಷಯ ಅಲ್ಲ, ಗಾಡಿ ತಂದ ಮೇಲೆ ಆ ಗಾಡಿ ಕೆಲಸ ಮಾಡ್ಸೋದೈತಲ್ಲ ಇದು ದೊಡ್ಡ ವಿಷಯ. ಅಂದರೆ ಆಲ್ಮೋಸ್ಟು ಬ್ಯಾಕ್ ವೀಲೆಲ್ಲ ಮುಗ್ದೈತೆ. ಈಗ ಫ್ರಂಟ್ ವೀಲ್ಗೆ ಜಾಕ್ ಹಾಕವ್ರೆ. ಆ ಫ್ರಂಟ್ ವೀಲ್ದು ಲೈನರು ಬ್ರೇಸ್ ಮಾಡಿಬಿಟ್ರೆ ಕ್ಲೋಸ್, ಮುಗೀತು. ಮೆಕ್ಯಾನಿಕ್ ಕೆಲಸ ಮುಗೀತು. ಇನ್ನೇನೋ ಟಿಂಕರಿಂಗ್ ಕೆಲಸ ಅಷ್ಟೇ. ನಮ್ಮ ಶಿಷ್ಯ ವೈಟ್ ಆನ್ ವೈಟ್ ಶರ್ಟಲ್ಲಿ ಬಟ್ಟವನೆ ಗಾಡಿ ಕೆಲಸಕ್ಕೆ. ಈಗ ಮುಂದೆನೂ ಬಿಚ್ಚವ್ರೆ ಆಲ್ಮೋಸ್ಟ್. ಇವಾಗ ಮುಂದಿನ ಬ್ರೀಸಿಂಗ್ ಆಗೈತೆ. ಶಿಷ್ಯ ಹೋಗೋಷ್ಟ್ರಲ್ಲಿ ಬ್ಲ್ಯಾಕ್ ಮಾಡಿಕೊಡ್ಲಾ? ಹಾಂ, ಇಲ್ವಾ ಶಿಷ್ಯ?
ಎಷ್ಟೈತೆ?
ಹತ್ತೊಂಬತ್ತು ಸಾವಿರ ಆಗೈತೆ.
ಗೋವಿಂದ.
ಹತ್ತೊಂಬತ್ತು ಸಾವಿರ. ಅದು ಮನುವಣ ಇದ್ದಿದ್ದು ಕಾಯ್ತು ಇವತ್ತು. ದೇವರಾಣೆ ಮನುವಣ ಇರಲಿಲ್ಲ ಅಂದಿದ್ರೆ ಅಷ್ಟೇ.
ಎಷ್ಟು ಐತೆ?
ಟೋಟಲ್ ಹತ್ತೊಂಬತ್ತು ಸಾವಿರ ಆಗೈತೆ ಬಿಲ್ಲೇನೆ. ಹೆಂಗೋ ನಮ್ಮ ಬ್ರದರ್ ಒಬ್ಬರು ಮನೋಣ ಇದ್ದಿದ್ದು ಕಾಯ್ತು ಇವತ್ತು, ಕ್ರೆಡಿಟ್ ಕೊಡ್ಸವ್ರೆ.
ಹದಿನೈದು ನೂರು.
ಹೆಂಗೋ ದುಡ್ಡಾದಾಗ ಕೊಡಬೇಕು ಹದಿನೈದು ತಾರೀಕೊಳಗೆ. ಇಲ್ಲ ಅಂದಿದ್ರೆ ಇವತ್ತು ಮನ್ನಾ ಖತಮ್ ಆಗಿರೋದು. ಅಪ್ಪ ನನಗೆ ಶಾಕು, ಹತ್ತೊಂಬತ್ತು ಸಾವಿರ ಬಿಲ್ ಆಗೈತೆ ಅಂದರೆ. ಅಪ್ಪ ಗುರು, ಆಯಿಲ್ ಚೇಂಜ್ ಎಲ್ಲ ಮುಗೀತು. ಇವತ್ತು ಜಾಸ್ತಿ ಟೈಮ್ ಆಗೋಯ್ತು, ಪೂಜೆನೂ ಮಾಡಲಿಲ್ಲ ಗಾಡಿ. ಬೆಳಗ್ಗೆ ಎದ್ದು ಗಾಡಿ ಗಿಡಿ ಪೂಜೆ ಮಾಡಬೇಕು, ಸ್ವಲ್ಪ ಮ್ಯಾಟ್ ಹಾಕೊಬೇಕು ಗಾಡಿಗೆ. ಫ್ಲೋರಿಂಗ್ ಮ್ಯಾಟಲ್ಲಿ ಎಲ್ಲ ಮ್ಯಾಟ್ ಹಾಕೊಬೇಕು ಕೆಳಿಕೆ. ಮ್ಯಾಟ್ ಹಾಕೊಂಡು ಇನ್ನು ನಾಳೆ ಸಿಗೋಣ.